ಪ್ರಶ್ನೆ ಪುನರ್ಜನ್ಮ ಇದೆಯೇ ಅನ್ನೋದು. ಇದೇ ಅಂತಾದರೆ ಒಂದು ಜೀವಿ ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಹೋಗೋದಕ್ಕೆ ತಳಹದಿ ಏನು?
What is it that carries a person from one to another?
ಒಬ್ಬ ವ್ಯಕ್ತಿನ ಒಂದು ಜನ್ಮದಿಂದ ಇನ್ನೊಂದಕ್ಕೆ ಕರ್ಕೊಂಡು ಹೋಗೋದು ಏನು? ಈಗ ನೀವು ಇದನ್ನು ಅರ್ಥ ಮಾಡ್ಕೋಬೇಕಂದ್ರೆ ನೀವು ಯಾರು ಅನ್ನೋದರ ಮೆಕ್ಯಾನಿಕ್ಸ್ ಬಗ್ಗೆ ಸ್ವಲ್ಪ ತಿಳುವಳಿಕೆ ಹೊಂದಿರಬೇಕು. ನಾನು ಮಾತಾಡ್ತಾ ಇರೋದು ಮನುಷ್ಯನ ರಚನಾ ವ್ಯವಸ್ಥೆಯ ಮೆಕ್ಯಾನಿಕ್ಸ್ ಬಗ್ಗೆ. ನೋಡಿ, ನೀವು ನಾನೊಬ್ಬ ಮನುಷ್ಯ ಅಂತ ಹೇಳಿದಾಗ ಅತ್ಯಂತ ಹೊರಗಿನ ಪದರ ಭೌತಿಕ ಶರೀರ. ಯೋಗದಲ್ಲಿ ನಾವು ಎಲ್ಲವನ್ನೂ ಶರೀರ ಅಂತ ನೋಡ್ತೀವಿ, ಯಾಕಂದ್ರೆ ಆ ರೀತಿಲಿ ಅದನ್ನು ಅರ್ಥ ಮಾಡ್ಕೊಳ್ಳೋದು ಸುಲಭ. ಅದರಿಂದ ಶರೀರನ ನಾವು 5 ಆಯಾಮ ಅಥವಾ 5 ಕೋಶಗಳಾಗಿ ನೋಡ್ತೀವಿ. ಭೌತಿಕ ಶರೀರನ ಅನ್ನಮಯ ಕೋಶ ಅಂತಾರೆ. ಅನ್ನಮಯ ಕೋಶ ಅಂದರೆ ಅನ್ನ ಅಂದರೆ ಆಹಾರ, ಇದು ಆಹಾರ ಶರೀರ. ಎರಡನೆಯದನ್ನ ಮನೋಮಯ ಕೋಶ ಅಂತಾರೆ, ಅಂದರೆ ಮಾನಸಿಕ ಶರೀರ. ಮೂರನೇದನ್ನ ಪ್ರಾಣಮಯ ಕೋಶ ಅಂತಾರೆ, ಅಂದರೆ ಶಕ್ತಿಯ ಶರೀರ. ಭೌತಿಕ ಶರೀರ, ಮಾನಸಿಕ ಶರೀರ, ಪ್ರಾಣಶಕ್ತಿ ಶರೀರ, ಈ ಮೂರು ಆಯಾಮಗಳು ಭೌತಿಕವಾದವು. ಇವುಗಳದ್ದು ಭೌತಿಕ ಅಸ್ತಿತ್ವ. ಭೌತಿಕ ಶರೀರ ಬಹಳ ಸ್ಥೂಲವಾಗಿದೆ. ಮಾನಸಿಕ ಶರೀರ ಸ್ವಲ್ಪ ಸೂಕ್ಷ್ಮ, ಪ್ರಾಣಶಕ್ತಿ ಶರೀರ ಇನ್ನೂ ಸೂಕ್ಷ್ಮ. ಆದರೆ ಈ ಮೂರು ಭೌತಿಕ. ಇದು ಹೇಗಂದ್ರೆ, ಲೈಟ್ ಬಲ್ಬು ಭೌತಿಕವಾದ್ದು, ಅದನ್ನು ನೀವು ನೋಡ್ಬೋದು. ಉರಿಸೋ ವಿದ್ಯುತ್ ಶಕ್ತಿ ಕೂಡ ಭೌತಿಕವಾದ್ದು ಅಲ್ವಾ? ಕನೆಕ್ಟ್ ಮಾಡಿರೋ ವೈರ್ ಕೂಡ ಭೌತಿಕವಾದ್ದು. ವೈರ್ ಮೂಲಕ ಹರಿಯೋ ಎಲೆಕ್ಟ್ರಾನ್ಗಳು ಕೂಡ ಭೌತಿಕವಾದ್ದು. ಅದೇ ರೀತಿ ಭೌತಿಕ ಶರೀರ, ಮಾನಸಿಕ ಶರೀರ, ಪ್ರಾಣಶಕ್ತಿ ಶರೀರ, ಇವು ಮೂರು ಜೀವನದ ಭೌತಿಕ ಆಯಾಮಗಳು. ಜೀವನದ ಈ ಭೌತಿಕ ಆಯಾಮ, ಈ ಮೂರು ಆಯಾಮಗಳು ಕರ್ಮದ ಛಾಪನ್ನು ಹೊಂದಿರುತ್ತೆ. ದೇಹದ ಮೇಲೆ ಅದರ ಛಾಪಿರುತ್ತೆ, ಮನಸ್ಸಿನ ಮೇಲೆ ಅದರ ಛಾಪಿರುತ್ತೆ, ಮತ್ತು ಪ್ರಾಣಶಕ್ತಿಯ ಮೇಲೆ ಅದರ ಛಾಪಿರುತ್ತೆ. ಈ ಕರ್ಮದ ಛಾಪು ಅಥವಾ ಕರ್ಮದ ಚೌಕಟ್ಟೆ ಅದನ್ನು ಒಟ್ಟಿಗೆ ಹಿಡಿದಿಟ್ಟಿರೋದು. ಕರ್ಮ ಅನ್ನೋ ಸಿಮೆಂಟ್ ನಿಮ್ಮನ್ನ ನಿಮ್ಮ ಭೌತಿಕ ಶರೀರಕ್ಕೆ ಹಿಡಿದಿಟ್ಟಿರುತ್ತೆ. ಕರ್ಮ ಅನ್ನೋದು ಬಂಧನ, ಆದರೆ ಅದೇ ಸಮಯದಲ್ಲಿ ಕರ್ಮದಿಂದಾಗಷ್ಟೇ ನಿಮ್ಮ ಶರೀರದೊಳಗೆ ಇಲ್ಲಿ ಇರ್ಲಿಕ್ಕಾಗೋದು. ಆಧ್ಯಾತ್ಮಿಕತೆ ಕಷ್ಟ ಅಂತ ತೋರೋದು ಇಲ್ಲೇ. ಯಾಕಂದ್ರೆ ನೀವಿದನ್ನು ತೆಗೆದುಹಾಕ್ಲಿಕ್ಕೆ ನೋಡಿದ್ರೆ ಅದು ಕೆಲಸ ಮಾಡಲ್ಲ, ಏನಾದರೂ ಸೇರ್ಸಕ್ಕೆ ನೋಡಿದ್ರೆ ಕೆಲಸ ಮಾಡಲ್ಲ. ನೀವು ಸುಮ್ಮನೆ ಅಲ್ಲಿರಬೇಕು. ನೀವು ಸುಮ್ಮನೆ ಅಲ್ಲಿದ್ದರೆ ಅದು ಒಂದು ಕ್ಷಣದಲ್ಲಿ ಆಗತ್ತೆ. ಮುಂದಿನ ಎರಡು ಆಯಾಮಗಳನ್ನು ವಿಜ್ಞಾನಮಯ ಕೋಶ ಮತ್ತು ಆನಂದಮಯ ಕೋಶ ಅಂತಾರೆ. ವಿಜ್ಞಾನಮಯ ಕೋಶ ಅನ್ನೋದು ಅಭೌತಿಕವಾದದ್ದು, ಆದರೆ ಭೌತಿಕತೆ ಜೊತೆ ಸಂಬಂಧ ಹೊಂದಿದೆ. ಇದು ಒಂಥರ ಮಧ್ಯಮ ಸ್ಥಿತಿ ಇದ್ದ ಹಾಗೆ. ಆನಂದಮಯ ಕೋಶ ಪೂರ್ತಿಯಾಗಿ ಅಭೌತಿಕವಾದದ್ದು.
ಆನಂದಮಯ ಕೋಶ ಅಂದರೆ ಆನಂದದ ಶರೀರ. ಒಳಗೊಂದು ಪರಮಾನಂದದ ಶರೀರ ಇದೆ. ಅದು 100% ಅಭೌತಿಕವಾದದ್ದು. ಅದಕ್ಕೆ ತನ್ನದೇ ಆದ ಸ್ವರೂಪ ಇಲ್ಲ. ಪ್ರಾಣಶಕ್ತಿ ಶರೀರ, ಮಾನಸಿಕ ಶರೀರ ಮತ್ತೆ ಭೌತಿಕ ಶರೀರ ಉತ್ತಮವಾದ ಸ್ಥಿತಿಲಿದ್ದರೆ ಮಾತ್ರ ಅದು ಆನಂದ ಶರೀರನ ಚೆನ್ನಾಗಿ ಇರಿಸ್ಕೊಳ್ಳುತ್ತೆ. ಇವುಗಳನ್ನು ತೆಗೆದುಬಿಟ್ರೆ ಆನಂದ ಶರೀರ ಬ್ರಹ್ಮಾಂಡದ ಒಂದು ಭಾಗ ಆಗುತ್ತೆ ಅಷ್ಟೆ. ಹಾಗಾಗಿ ಆತ್ಮ ಅಥವಾ ಸೌಲ್ ಅಂತ ನೀವೇನನ್ನ ಕರೀತೀರೋ ಅದೊಂದು ನಿಜವಾಗಿ ಒಂದು ಕಲ್ಪನೆ ಅಷ್ಟೆ. ಅಂದರೆ ಜನರು ಅಭೌತಿಕವಾಗಿರೋದರ ಕೆಲವು ಮಿತಿಗಳನ್ನು ಆತ್ಮ ಅಂತ ವರ್ಣಿಸ್ತಾ ಇದ್ದಾರೆ. ಆತ್ಮಕ್ಕೆ ಶರೀರ ಅನ್ನೋದು ನಿಮ್ಮ ಕರ್ಮನೇ. ಕರ್ಮದ ರಚನೆಯನ್ನ ಪೂರ್ತಿಯಾಗಿ ಕೆಡವಿದರೆ ಆತ್ಮ ಅನ್ನೋದು ಇರಲ್ಲ, ಎಲ್ಲಾನೂ ಬೇರೆ ಎಲ್ಲದರ ಜೊತೆ ವಿಲೀನವಾಗುತ್ತೆ. ಮಹಾಸಮಾಧಿ ಅಥವಾ ಮಹಾಪರಿನಿರ್ವಾಣ ಅಂತ ಕರೆಯೋದು ಇದನ್ನೇ. ನಿಧಾನವಾಗಿ ಕೀಲಿಕೈ ಎಲ್ಲಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಕರ್ಮದ ರಚನೆನ ಕೆಡವಿ ನೀವು ನಿಜವಾಗ್ಲೂ ಇಲ್ಲವಾಗಿ ಬಿಡೋದು. ಯಾರಾದರೂ ಸತ್ರೆ ಅವರು ಇನ್ನಿಲ್ಲ ಅಂತೀವಿ, ಅದು ಸತ್ಯ ಅಲ್ಲ. ಆ ವ್ಯಕ್ತಿ ನಿಮಗೆ ಗೊತ್ತಿರೋ ರೀತಿನಲ್ಲಿ ಇಲ್ಲ, ಆದರೆ ಅವರಿನ್ನೂ ಅಸ್ತಿತ್ವದಲ್ಲಿದ್ದಾರೆ. ಕರ್ಮದ ರಚನೆಯನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರೆ ನೀವು ಅಸ್ತಿತ್ವದೊಂದಿಗೆ ವಿಲೀನವಾಗ್ತೀರಾ. ಇದನ್ನೇ ಮುಕ್ತಿ, ಮಹಾಸಮಾಧಿ ಅನ್ನೋದು. ಹಿಂದೂ ಪರಂಪರೆಯಲ್ಲಿ ಇದನ್ನು ಮುಕ್ತಿ ಅಂತ ಕರೀತಾರೆ, ಯೋಗ ಪರಂಪರೆಯಲ್ಲಿ ಇದನ್ನು ಮಹಾಸಮಾಧಿ ಅಂತಾರೆ, ಬೌದ್ಧರಲ್ಲಿ ಇದನ್ನು ಮಹಾಪರಿನಿರ್ವಾಣ ಅಂತಾರೆ. ಇಂಗ್ಲಿಷ್ನಲ್ಲಿ ಸಾಮಾನ್ಯವಾಗಿ ಇದನ್ನು ಲಿಬರೇಷನ್ ಅಂತೀವಿ. ಮುಕ್ತಿ ಅಂದರೆ ಜೀವನ ಹುಟ್ಟು ಸಾವಿನ ಪ್ರಕ್ರಿಯೆಯಿಂದ ಬಿಡುಗಡೆಯಾಗೋದು ಅಂತ. ಮುಕ್ತಿ ಅಂದರೆ ದೇಹ ಮತ್ತು ಮನಸ್ಸಿನ ಮೂಲಭೂತ ಚೌಕಟ್ಟಿನಿಂದ ಬಿಡುಗಡೆಯಾಗೋದು. ಮತ್ತೆ ಇವೆಲ್ಲದಕ್ಕೂ ಕರ್ಮದ ಚೌಕಟ್ಟೇ ದಾರ, ಇವೆಲ್ಲವನ್ನೂ ಬಿಗಿ ಹಿಡಿದಿಟ್ಟಿರೋದು. ಆದ್ರಿಂದ ಒಬ್ಬ ವ್ಯಕ್ತಿ ಸತ್ತಾಗ ನೋಡಿ, ನಿಸ್ಸಂಶಯವಾಗಿ ಈ ಭೌತಿಕ ಶರೀರನ ನೀವು ಭೂಮಿಯಿಂದ ಸಾಲ ಪಡೆದಿದ್ದು. ಈ ದೇಹ ಕೇವಲ ಮಣ್ಣು ಅಲ್ವಾ? ಅರ್ಥ ಆಗ್ತಿದೆಯಾ? ಈ ಭೌತಿಕ ಶರೀರ ಭೂಮಿಯ ಒಂದು ತುಂಡು ಅಷ್ಟೇ. ಈಗ ಈ ಥರ ಹಮ್ಮಿನಲ್ಲಿದೆ, ಆದರೆ ನೀವು ಅದನ್ನು ವಾಪಸ್ ಕೊಡಬೇಕು. ಅಣು ಅಣುವಾಗಿ, ಬಡ್ಡಿ ಏನೂ ಇಲ್ಲ, ಅದರ ಪ್ರತಿಯೊಂದು ಅಣುನೂ ವಾಪಸ್ ಕೊಡಬೇಕು. ಈ ಭೂಮಿಯಿಂದ ಒಂದು ಅಣುನೂ ಹೊತ್ಕೊಂಡು ಹೋಗ್ಲಿಕ್ಕೆ ಅನುಮತಿ ಇಲ್ಲ. ಅದನ್ನು ಯಾರೂ ಸಾಧಿಸಿಲ್ಲ. ಭೌತಿಕ ಶರೀರ ಬಿದ್ದು ಹೋಗುತ್ತೆ, ಆದರೆ ಮಾನಸಿಕ ಶರೀರ ಮತ್ತೆ ನಿಮ್ಮ ಪ್ರಾಣಶಕ್ತಿ ಶರೀರ ನಿಮ್ಮ ಕರ್ಮದ ಬಲವನ್ನಾಧರಿಸಿ ಮುಂದುವರಿಯುತ್ತೆ. ಕರ್ಮದ ರಚನೆ ತುಂಬಾನೇ ತೀವ್ರವಾಗಿದ್ರೆ, ಅಪೂರ್ಣವಾಗಿದ್ರೆ ಆವಾಗ ಅದಕ್ಕೆ ಅದನ್ನು ಪೂರ್ಣಗೊಳಿಸಬೇಕು.
ಕರ್ಮ ದುರ್ಬಲವಾಗಿದ್ರೆ, ಅದು ತನ್ನ ಓಟವನ್ನು ಮುಗಿಸಿದೆ ಅಂತಾದರೆ ಆವಾಗ ಸುಲಭವಾಗಿ ಇನ್ನೊಂದು ದೇಹವನ್ನು ಹುಡುಕೊಳ್ಳುತ್ತೆ. ಇನ್ನೊಂದು ದೇಹನ ಹುಡುಕೋಬೇಕಾಗಿದ್ರೆ ಈ ಚೌಕಟ್ಟಿನ ತೀವ್ರತೆ ಕಡಿಮೆಯಾಗಬೇಕು, ಅದು ನಿಷ್ಕ್ರಿಯವಾಗಬೇಕು. ಅದು ತುಂಬಾ ತೀವ್ರವಾಗಿದ್ರೆ ಅದಕ್ಕೆ ಹುಡುಕ್ಲಿಕ್ಕಾಗಲ್ಲ, ಕಾಯ್ತಾ ಇರಬೇಕು. ನೀವು ದೆವ್ವಗಳು ಅಂತ ಕರೆಯೋದು ಇವನ್ನೇ. ಯಾರೋ ಸತ್ರು, ಅವನ ಕರ್ಮದ ರಚನೆ ಅದು ಇನ್ನೂ ಮುಗಿಯಲಿಲ್ಲವಾದ್ರಿಂದ ತೀವ್ರವಾಗಿದೆ. ಈಗ ಅವನಿಗೆ ಇನ್ನೊಂದು ದೇಹಾನ ಹುಡುಕೋದಿಕ್ಕೆ ಜಾಸ್ತಿ ಸಮಯ ಬೇಕು. ಅವನಿನ್ನೂ ಅಸ್ತಿತ್ವದಲ್ಲಿದ್ದಾನೆ. ಅವನ ಕರ್ಮದ ರಚನೆ ಎಷ್ಟು ತೀವ್ರವಾಗಿರುತ್ತೋ ಅವನು ಅಷ್ಟೇ ಹೆಚ್ಚು ಗೋಚರಿಸ್ತಾನೆ, ಜನರ ಅನುಭವಕ್ಕೆ ಹೆಚ್ಚು ಬರ್ತಾನೆ. ನಿಮ್ಮ ಸುತ್ತಮುತ್ತಲೂ ಈ ಥರದ ಅಸಂಖ್ಯಾತ ಜೀವಿಗಳಿವೆ. ನಿಮಗೆ ಗೊತ್ತಿದೆಯೋ ಇಲ್ವೋ, ಆದರೆ ಹೆಚ್ಚಿನವು ನಿಮ್ಮ ಅನುಭವಕ್ಕೆ ಬರಲ್ಲ. ಯಾಕಂದ್ರೆ ಅವರ ಕರ್ಮ ಕರಗಿರುತ್ತೆ, ಇನ್ನೂ ಸ್ವಲ್ಪ ಜಾಸ್ತಿ ಕರಗಲಿಕ್ಕೆ ಕಾಯ್ತಾ ಇರ್ತಾರೆ. ಆಮೇಲೆ ಇನ್ನೊಂದು ದೇಹನ ಹುಡುಕ್ತಾರೆ. ಆದರೆ ಅವರ ಕರ್ಮ ಬಹಳ ತೀವ್ರವಾಗಿದ್ರೆ, ಇದಕ್ಕೆ ಸಂಪ್ರದಾಯದಲ್ಲಿ ಹೇಳಿದ್ದು, ಯಾರಾದರೂ ಅಸ್ವಾಭಾವಿಕವಾಗಿ ಸತ್ರೆ ಅಪಘಾತದಲ್ಲಿ ಅಥವಾ ಆತ್ಮಹತ್ಯೆಯಿಂದ ಅಥವಾ ಬೇರೆ ಯಾವುದೋ ರೀತಿಲಿ ಅವರು ಭೂತಗಳಾಗ್ತಾರೆ. ಅದು ಹಾಗಲ್ಲ, ಎಲ್ಲರೂ ಆಗ್ತಾರೆ. ಅವರು ಅನುಭವಕ್ಕೆ ಹೆಚ್ಚಾಗಿ ಬರ್ತಾರಷ್ಟೇ. ಅವರು ನಿಮ್ಮ ಅನುಭವಕ್ಕೆ ಹೆಚ್ಚಾಗಿ ಯಾಕೆ ಬರ್ತಾರೆ ಅಂದರೆ ಅವರ ಕರ್ಮದ ಚೌಕಟ್ಟುಗಳು ತೀವ್ರವಾಗಿರುತ್ತೆ. ಹಾಗಾಗಿ ಇಂಥವರು ಸ್ವಲ್ಪ ಹೆಚ್ಚಾಗಿ ಅನುಭವಕ್ಕೆ ಬರ್ತಾರೆ ವಯಸ್ಸಾಗಿ ಸತ್ತೋಗಿರೋರ್ಗಿಂತ. ಯಾರು ತಮ್ಮ ಆ ಜೀವನದಲ್ಲಿ ನಿಗದಿಪಡಿಸಲಾದ ಕರ್ಮವನ್ನ ಪೂರ್ತಿಯಾಗಿ ಮುಗಿಸ್ತಾರೋ ಅಂಥವರು ಆರಾಮಾಗಿ ಸಾಯ್ತಾರೆ, ಕಾಯಿಲೆ ಇಲ್ಲದೆ, ಅಪಘಾತವಾಗದೆ, ಯಾವುದೇ ಪೆಟ್ಟಿಲ್ಲದೆ. ಯಾರಾದರೂ ಹಾಗೆ ಆರಾಮವಾಗಿ ಸತ್ರೆ ಅಂಥ ವ್ಯಕ್ತಿ ಇನ್ನೊಂದು ದೇಹವನ್ನ ಕೆಲವೇ ಗಂಟೆಗಳೊಳಗೆ ಹುಡುಕೋಬೋದು. ಇದಕ್ಕಾಗೆ ಈ ಪರಂಪರೆಯಲ್ಲಿ ಯಾವಾಗಲೂ ಹೇಳಿದ್ದು, ಯಾರಾದರೂ ಜೀವನಾನ ಪೂರ್ತಿ ಮಾಡಿ ನೆಮ್ಮದಿಯಿಂದ ಸತ್ರೆ ಅದು ಒಳ್ಳೆ ಸಾವು ಅಂತ. ಯಾಕಂದ್ರೆ ಆವಾಗ ಕಾಯ್ಬೇಕಿಲ್ಲ, ತಕ್ಷಣ ಮುಂದಿನ ಜೀವನ ಶುರುವಾಗತ್ತೆ. ಈಗ ನೀವು ಆಧ್ಯಾತ್ಮಿಕತೆ ಮಾರ್ಗದಲ್ಲಿದ್ದಾಗ ಪ್ರತಿ ಸಾಧಕನ ಅಂತಿಮ ಲಕ್ಷ್ಯ ಈ ಪೂರ್ತಿ ಪ್ರಕ್ರಿಯೆನ ಮುರಿದು ಬಿಡೋದು. ಒಂದು ಸಾದೃಶ್ಯವನ್ನ ಬಳಸ್ಕೊಂಡು ಹೇಳೋದಾದ್ರೆ, ಇವಾಗ ನನ್ನ ಆತ್ಮ ಅಂತ ಏನ್ ಕರೀತೀರೋ ಅದು ಒಂದು ನೀರ್ ಗುಳ್ಳೆ ಥರ. ಗುಳ್ಳೆಯ ಹೊರಭಾಗ ನಿಮ್ಮ ಕರ್ಮದ ಚೌಕಟ್ಟು, ಒಳಗಡೆ ಗಾಳಿ ಇದೆ. ಗುಳ್ಳೆನ ಒಡೆದು ಬಿಟ್ರಿ ಅಂತ ಇಟ್ಕೊಳ್ಳಿ, ಅವಾಗ ಗಾಳಿ ಎಲ್ಲಿದೆ? ನಿಮ್ಮ ಗಾಳಿ ಎಲ್ಲಿದೆ? ನಿಮ್ಮ ಗಾಳಿ ಅಂತೇನೂ ಇಲ್ಲ, ಅದು ಎಲ್ಲದರ ಭಾಗವಾಗಿ ಬಿಟ್ಟಿದೆ. ಹಾಗಾಗಿ ನೀವು ಆತ್ಮ ಅಂತ ಕರೆಯೋದು ಒಂದು ಕಲ್ಪನೆ ಅಷ್ಟೆ. ಯಾಕಂದ್ರೆ ನಿಮ್ಮ ಆತ್ಮ, ನನ್ನ ಆತ್ಮ, ಅವರ ಆತ್ಮ ಅಂತ ಏನೂ ಇಲ್ಲ. ಈವಾಗ ಈ ಅಸೀಮಿತವಾದದ್ದು ಸೀಮಿತವಾದ ಕರ್ಮದ ಚೌಕಟ್ಟಿನಲ್ಲಿ ಹಿಡಿದಿಡಲ್ಪಟ್ಟಿದೆ. ಹಾಗಾಗಿ ಇದೊಂದು ಪ್ರತ್ಯೇಕ ಅಸ್ತಿತ್ವ ಅಂತ ನೀವು ನಂಬೋ ಹಾಗೆ ಮಾಡುತ್ತೆ. ಕರ್ಮದ ಚೌಕಟ್ಟನ್ನು ಹಿಡಿದಿಟ್ಟಿರೋ ಕೀಲಿಕೈನ ತೆಗೆದುಬಿಟ್ರೆ ಅದು ಕುಸಿದು ಹೋಗುತ್ತೆ. ಈಗ ಈ ನಂತರದ ಜೀವನ, ಪುನರ್ಜನ್ಮ, ಈ ತಲೆಹರಟೆನೆಲ್ಲ ನಂಬಬೇಡಿ.
ಆದರೆ ಈಗ ನೀವು ಇಲ್ಲಿ ಕೂತು ಹಾಗೆ ಕಣ್ಣು ಮುಚ್ಚಿದ್ರೆ ನೀವು ಈ ಶರೀರಕ್ಕಿಂತ ಏನೋ ಹೆಚ್ಚಿನದ್ದು ಅನ್ನೋದನ್ನು ಸ್ಪಷ್ಟವಾಗಿ ನೋಡಬಹುದು ಅಲ್ವಾ?